ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ಮೌಲ್ಯಾಂಕನ ಮಾರ್ಚ್ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ ಈಗ ಆಲ್ರೆಡಿ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ಯೂಸ್ ಆಗುತ್ತೆ ನಾಳೆ ಬರೆಯುವ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಮಾಡ್ತಾ ಇದ್ದೀನಿ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಸೊ ಆಲ್ರೆಡಿ ಪ್ಯಾಟ್ರನ್ ಗೊತ್ತಿರೋದ್ರಿಂದ ಡೈರೆಕ್ಟಾಗಿ ನಾನು ಕ್ವಶನ್ ಆನ್ಸರ್ಸ್ಗೆ ಹೋಗ್ತೀನಿ ಮಕ್ಕಳ ಫಸ್ಟ್ ಭಾಗಏ ಭೌತ ವಿಜ್ಞಾನ ಸೊ ಇದರಲ್ಲಿ ನಿಮಗೆ ಫಸ್ಟ್ ಮೇನ್ ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ ಮೊದಲನೇ ಪ್ರಶ್ನೆ ಒಂದು ಉಪಗ್ರಹವನ್ನು ಭೂಮಿಯ ಕಕ್ಷೆಯಿಂದ ಮಂಗಳಕ್ಕೆ ಉಡಾಯಿಸಿದಾಗ ಬದಲಾಗದೇ ಇರುವ ಭೌತಿಕ ಪರಿಮಾಣ ಯಾವುದು ಆರಂಭಿಕ ವೇಗ ಸಂವೇಗ ತೂಕ ರಾಶಿ ಸೊ ರಾಶಿ ಬದಲಾವಣೆ ಆಗೋದಿಲ್ಲ ಹಾಗಾಗಿ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಎರಡನೇ ಪ್ರಶ್ನೆ ಚಂದ್ರಯಾನ ಮೂರರಲ್ಲಿ ರಾಕೆಟ್ ಉಡಾವಣೆಗೆ ಬಳಸಿದ್ದ ನಿಯಮ ಸಂವೇಗ ಸಂರಕ್ಷಣಾ ನಿಯಮ ಆಗಿರುತ್ತೆ ಹಾಗಾಗಿ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಮೂರನೇ ಪ್ರಶ್ನೆ ಸ್ಥಾನ ಪಲ್ಲಟಕ್ಕೆ ಸಂಬಂಧಿಸಿದಂತೆ ಸರಿಯಾದಂಥ ಹೇಳಿಕೆ ಆ್ಯಕ್ಚುಲಿ ಸ್ಥಾನ ಪಲ್ಲಟದ ಪರಿಮಾಣ ಯಾವಾಗಲೂ ಸೊನ್ನೆ ಆಗುವುದಿಲ್ಲ ಸೊ ಟೈಮ್ಸ್ ಮಾತ್ರ ಝೀರೋ ಆಗಿರುತ್ತೆ ಕೆಲವೊಂದು ಟೈಮು ಝೀರೋ ಆಗಿರೋದಿಲ್ಲ ಹಾಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಇಲ್ಲಿ ಮೂರು ಪ್ರಶ್ನೆಗಳಿವೆ ಮೊದಲನೇ ಪ್ರಶ್ನೆ ಪ್ಲವನತಾ ಬಲ ಎಂದರೇನು ಪ್ಲವನತಾ ಬಲ ಅಂತ ಹೇಳಿದರೆ ದ್ರವ ವಸ್ತುಗಳು ವಸ್ತುಗಳ ಮೇಲೆ ಮೇಲ್ಮುಖವಾಗಿ ವರ್ತಿಸುವ ಬಲವನ್ನು ಪ್ಲವನತಾ ಬಲ ಅಂತ ಹೇಳಿ ಕರೀತಾರೆ ನೆಕ್ಸ್ಟ್ ಒಬ್ಬ ವ್ಯಕ್ತಿಯು ನಾನೂರೈವತ್ತು ಮೀಟರ್ ದೂರದಿಂದ ಐನೂರು ಹರ್ಡ್ಸ್ ನ ಇರುವ ಒಂದು ನಾದವನ್ನ ಕೇಳುತ್ತಿದ್ದಾನೆ ಆಕರದಿಂದ ಎರಡು ಕ್ರಮಾನುಗತ ಸಂಪೀಡನೆಗಳ ನಡುವಿನ ಕಾಲಾವಧಿ ಎಷ್ಟು ಸೊ ಇಲ್ಲಿ ನಾವು ಕಾಲಾವಧಿ ಟಿಯನ್ನು ನಾವು ಕಂಡಿಡಬೇಕಾಗುತ್ತೆ ಸೊ ಹಾಗಾಗಿ ವಿ ಕೊಟ್ಟಿದ್ದಾರೆ ಐನೂರು ಅರ್ಡ್ಸ್ ಸೊ ಹಾಗಾಗಿ ವಿ ಈಸ್ ಈಕ್ವಲ್ ಟು ಒನ್ ಬೈ ಟಿ ಇಂಟು ಈಸ್ ಈಕ್ವಲ್ ಟು ಬಿ ಆಗುತ್ತೆ ಸೊ ಟಿ ಈಸ್ ಈಕ್ವಲ್ ಟು ವಾಟ್ ಹ್ಯಾಪನ್ ಒನ್ ಬೈ ವಿ ಸೊ ಒನ್ ಬೈ ಫೈವ್ ಹಂಡ್ರೆಡ್ ಈಸ್ ಈಕ್ವಲ್ ಟು ಝೀರೋ ಪಾಯಿಂಟ್ ಝೀರೋ ಟು ಸೆಕೆಂಡ್ಸ್ ಆಗುತ್ತೆ ಹಾಗಾಗಿ ಉತ್ತರ ಝೀರೋ ಪಾಯಿಂಟ್ ಝೀರೋ ಸೆಕೆಂಡ್ ಟು ಸೆಕೆಂಡ್ಸ್ ನೆಕ್ಸ್ಟ್ ಶಬ್ದದ ಅಲೆಗಳ ತೀವ್ರತೆ ಎಂದರೆ ಏನು ಸೊ ಪ್ರತಿ ಸೆಕೆಂಡಿಗೆ ಏಕಮಾನ ಕ್ಷೇತ್ರದಲ್ಲಿ ಹಾದು ಹೋಗುವ ಶಬ್ದದ ಶಕ್ತಿಯ ಪರಿಮಾಣವನ್ನೇ ಶಬ್ದದ ಅಲೆಗಳ ತೀವ್ರತೆ ಅಂತ ಹೇಳಿ ಕರೆಯುವಂಥದ್ದು ಅರ್ಥ ಆಗ್ತಿದೆಯಾ ಶಬ್ದ ತೀವ್ರತೆ ಅಂದ್ರೆ ಏನಂತ ಸೊ ನೆಕ್ಸ್ಟ್ ನಾವು ತರ್ಡ್ ಮೇನ್ಗೆ ಹೋಗೋಣ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಇಲ್ಲಿ ಎರಡು ಪ್ರಶ್ನೆಗಳಿದಾವೆ ಮಕ್ಕಳ ಏಳನೇ ಪ್ರಶ್ನೆ ಕೊಟ್ಟಿರುವ ಜವಾ ಮತ್ತು ಕಾಲದ ನಕ್ಷೆಯನ್ನು ಆಧರಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲನೇ ಪ್ರಶ್ನೆ ಎ ಮತ್ತು ಬಿಗಳ ಗಳ ನಡುವೆ ವೇಗೋತ್ಕರ್ಷದ ಪರಿಮಾಣ ಎರಡನೇದು ಸಿ ನಲ್ಲಿ ವೇಗೋತ್ಕರ್ಷದ ಪರಿಮಾಣ ಸೊ ಇಲ್ಲಿ ನೀವು ಚಿತ್ರವನ್ನು ನೋಡ್ಕೋಬೇಕು ಮಕ್ಕಳ ಇಲ್ಲಿ ಎ ಮತ್ತೆ ಬಿಗಳ ನಡುವೆ ವೇಗೋತ್ಕರ್ಷದ ಪರಿಮಾಣ ಏನಿದೆ ಸೊ ಆಬ್ವಿಯಸ್ಲಿ ಗ್ರಾಫ್ ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ ಅಲ್ಲಿ ವೇಗೋತ್ಕರ್ಷದ ಪರಿಮಾಣ ಏನಾಗಿರುತ್ತೆ ಸೊನ್ನೆ ಆಗಿರುತ್ತೆ ಸೊ ಯಾಕೆ ಹೇಳಿದ್ರೆ ಆರಂಭಿಕ ವೇಗ ಅಂತಿಮ ವೇಗ ಎರಡೂ ಸಮನಾಗಿರೋದ್ರಿಂದ ಅಲ್ಲಿ ೇಷನ್ ಝೀರೋ ಆಗಿರುತ್ತೆ ಸೊ ಎರಡನೇ ಪ್ರಶ್ನೆ ಏನ್ ಕೇಳಿದ್ದಾರೆ ಅವರು ಸಿ ನಲ್ಲಿ ವೇಗೋತ್ಕರ್ಷದ ಪರಿಮಾಣ ಹೌದು ಬಿಇಿಂದ ಸಿಗ್ ಬರಬೇಕಾದ್ರೆ ಏನಾಗಿದೆ ರಿಟಾರ್ಡೇಷನ್ ಅಲ್ಲಿ ವೇಗೋತ್ಕರ್ಷ ಕಡಿಮೆ ಆಗ್ತಾ ಬಂದಿದೆ ಹಾಗಾಗಿ ವಿ ಮೈನಸ್ ಜೀರೋ ಮೈನಸ್ ಸಿಕ್ಸ್ ಡಿವೈಡೆಡ್ ಬೈ ಸಿಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಒನ್ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಆಗುತ್ತೆ ಭೂಮಿ ಮತ್ತು ಅದರ ಮೇಲ್ಮೈ ಮೇಲೆ ಒಂದು ಕೆ ಜಿ ರಾಶಿ ಇರುವ ವಸ್ತು ಅದರ ನಡುವಿನ ಗುರುತ್ವ ಬಲದ ಪರಿಮಾಣ ಎಷ್ಟು ಸೊ ಅಲ್ಲಿ ನಮಗೆ ಒಂದು ಕೆ ಜಿ ರಾಶಿ ಇರುವ ವಸ್ತುವನ್ನು ಕೊಟ್ಟಿದ್ದಾರೆ ಓಕೆನಾ ಸೊ ಹಾಗಾಗಿ ಎಮ್ಮು ಒಂದು ಕೆ ಜಿ ಆಯಿತು ನೆಕ್ಸ್ಟ್ ಅವ್ರು ಇನ್ನೇನು ಕೊಟ್ಟಿದ್ದಾರೆ ಮಕ್ಕಳ ಗುರುತ್ವ ವೇಗೋತ್ಕರ್ಷ ನಮಗೆ ಗೊತ್ತಿದೆ ಜಿ ಇಸ್ ಈಕ್ವಲ್ ಟು ನೈನ್ ಪಾಯಿಂಟ್ ಏಯ್ಟ್ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಸೊ ಹಾಗಾಗಿ ಡಬ್ಲ್ಯೂ ಇಸ್ ಈಕ್ವಲ್ ಟು ಎಮ್ ಇನ್ ಟು ಜಿ ಸೊ ಒನ್ ಪಾಯಿಂಟ್ ನೈನ್ ಇಂಟು ಏಯ್ಟ್ ಇಸ್ ಈಕ್ವಲ್ ಟು ಸೊ ವೆಯ್ಟ್ ಏನಾಗುತ್ತೆ ನೈನ್ ಪಾಯಿಂಟ್ ಏಯ್ಟ್ ನ್ಯೂಟನ್ ಆಗುತ್ತೆ ಸೊ ಅರ್ಥ ಆಗಿದೆಯಲ್ಲ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತನೇ ಪ್ರಶ್ನೆ ಈ ಕೆಳಗಿನ ದತ್ತಾಂಶಗಳನ್ನು ಆಧರಿಸಿ ಒಂದು ಕಾರು ಚಲಿಸುತ್ತಿರುವ ದೂರ ಮತ್ತು ಕಾಲದೊಂದಿಗೆ ನಕ್ಷೆ ರಚಿಸಿ ಚಲನೆಯ ವಿಧವನ್ನು ಹೆಸರಿಸಿ ಮೊದಲನೇದು ಕಾರು ಎರಡು ಮೀಟರ್ ದೂರವನ್ನು ಐದು ಸೆಕೆಂಡಲ್ಲಿ ಚಲಿಸುವುದು ಎರಡನೇದು ಐದು ಮೀಟರ್ ದೂರವನ್ನು ಐದು ಸೆಕೆಂಡಲ್ಲಿ ಕ್ರಮಿಸುವುದು ಸೊ ಹಾಗಾಗಿ ಅಲ್ಲಿ ಕೊಟ್ಟಿರೋ ಇದನ್ನು ತಗೊಳ್ಳಿ ನೀವು ಅರ್ಥ ಆಗುತ್ತೆ ಸೊ ಮೊದಲನೇದು ಮಕ್ಕಳ ಏಕರೂಪ ಚಲನೆಯಾಗಿದೆ ಏಕೆಂತ ಹೇಳಿದ್ರೆ ಅದು ಕಾರು ಎರಡು ಮೀಟರ್ ದೂರವನ್ನ ಐದು ಸೆಕೆಂಡುಗಳಲ್ಲಿ ಚಲಿಸ್ತಾ ಇದೆ ಅದು ಏಕರೂಪವಲ್ಲದ ಚಲನೆ ಐದು ಮೀಟರ್ ದೂರವನ್ನ ಐದು ಸೆಕೆಂಡುಗಳಲ್ಲಿ ಚಲಿಸ್ತಾ ಇದೆ ಅದು ಏಕರೂಪ ಚಲನೆ ಆಗಿರ್ತದೆ ಸೊ ಈ ನಕ್ಷೆಯನ್ನು ನೀವು ಇಲ್ಲಿ ಬಿಡಿಸ್ಬೇಕು ಮಕ್ಕಳ ನಾನು ನಕ್ಷೆ ಕೊಟ್ಟಿದ್ದೀನಿ ಅಭ್ಯಾಸ ಮಾಡ್ಕೊಳ್ಳಿ ತದನಂತರ ಹತ್ತನೇ ಪ್ರಶ್ನೆ ವಿಶ್ವವ್ಯಾಪ್ತಿ ಗುರುತ್ವ ನಿಯಮ ಬರೆಯಿರಿ ನಿಯಮದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ವಿಶ್ವದ ಪ್ರತಿಯೊಂದು ವಸ್ತುವು ಇತರೆ ವಸ್ತುವ ಒಂದು ಬಲ ಒಂದರಿಂದ ಆಕರ್ಷಿಸುತ್ತದೆ ಈ ಬಲವು ಅವುಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿಯೂ ಹಾಗೂ ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮಾನುಪಾತದಲ್ಲಿಯೂ ಇರುತ್ತದೆ ಈ ಬಲವು ಎರಡು ವಸ್ತುಗಳು ಕೇಂದ್ರಗಳನ್ನ ಸೇರಿಸುವಂತಹ ರೇಖೆಯ ನೇರದಲ್ಲಿರ್ತದೆ ಅಂದ್ರೆ ನಿಮಗೆ ಗೊತ್ತಿದೆ ಮಕ್ಕಳ ಸೂತ್ರ ಎಫ್ ಇಸ್ ಇಲ್ ಟು ಜಿ ಟು ಡಿ ಒನ್ ಬೈ ಡಿ ಟು ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಅರ್ಥ ಆಗ್ತಿದೆಯಾ ಎಂ ಒನ್ ಬೈ ಎಂ ಸೊ ಎಫ್ ಇಸ್ ಇಲ್ ಟು ಜಿ ಟು ಎಂ ಒನ್ ಎಂ ಟು ಡಿವೈಡೆಡ್ ಬೈ ಡಿ ಸ್ಕ್ವೇರ್ ಆಗುತ್ತೆ ಸೊ ಇದು ಸೂತ್ರ ಸೊ ಇದರ ಪ್ರಾಮುಖ್ಯತೆ ಏನಪ್ಪ ಅಂತ ಹೇಳಿದ್ರೆ ನಮ್ಮನ್ನ ಭೂಮಿಗೆ ಬಂಧಿಸುವ ಬಲ ಭೂಮಿಯ ಸುತ್ತ ಚಂದ್ರನ ಚಲನೆ ಸೂರ್ಯನ ಸುತ್ತ ಗ್ರಹಗಳ ಚಲನೆ ಸೂರ್ಯ ಮತ್ತೆ ಚಂದ್ರರಿಂದ ಇಬ್ಬರಿಂದಲೂ ಆಗುವ ಉಬ್ಬರ ಇಳಿತಗಳ ವಿದ್ಯಮಾನವನ್ನು ವಿವರಿಸಲು ಇದು ಸಹಾಯಕವಾಗಿದೆ ನೆಕ್ಸ್ಟ್ ನಾವು ಹನ್ನೊಂದನೇ ಪ್ರಶ್ನೆಗೆ ಹೋಗೋಣ ನಿರ್ವಾತದಲ್ಲಿ ಶಬ್ದವು ಪ್ರಸಾರವಾಗೋದಿಲ್ಲ ಇದನ್ನ ಪ್ರಯೋಗದ ಮೂಲಕ ತೋರಿಸಲಿಕ್ಕೆ ಹೇಳಿದ್ದಾರೆ ಸೊ ಯಾವ ರೀತಿ ಒಂದು ವಿದ್ಯುತ್ ನೋಡಿ ಇಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದೀನಿ ಒಂದು ವಿದ್ಯುತ್ ಕರಗಂಟೆ ಮತ್ತು ವಾಯು ಬಂದ ಗಾಜಿನ ಗಂಟಾ ಪಾತ್ರೆಗಳನ್ನು ತೆಗೆದುಕೋಬೇಕು ವಿದ್ಯುತ್ ಗಂಟೆಯನ್ನು ಕರಗಂಟೆಯನ್ನು ವಾಯು ಬಂದ ಗಾಜಿನ ಗಂಟಾ ಪಾತ್ರದೊಳಗಡೆ ಏನು ಮಾಡಬೇಕು ಜೋಡಿಸಿ ಗಂಟಾ ಪಾತ್ರವನ್ನು ನಿರ್ವಾತ ರೇಚಕಕ್ಕೆ ಸಂಪರ್ಕಿಸಬೇಕು ಸೊ ಕರಗಂಟೆಯ ಸ್ವಿಚ್ನ್ನು ಹೊತ್ತಿದಾಗ ಅದರ ಶಬ್ದ ನಮಗೆ ಕೇಳಿಸ್ತದೆ ಆದರೆ ನಿರ್ವಾತ ರೇಚಕದ ಸಹಾಯದಿಂದ ಪಾತ್ರೆ ಒಳಗಿನ ಗಾಳಿಯನ್ನು ಕ್ರಮೇಣವಾಗಿ ಹೊರತಗಿತಾ ಹೋದರೆ ಶಬ್ದ ಅಸ್ಪಷ್ಟವಾಗಿ ಕೇಳ್ತದೆ ಸ್ವಲ್ಪ ಸಮಯದ ನಂತರ ಗಂಟಾ ಪಾತ್ರೆಯೊಳಗೆ ಸ್ವಲ್ಪ ಗಾಳಿ ಇದ್ದರೆ ಅತಿ ದುರ್ಬಲವಾದ ಶಬ್ದ ಕೇಳಿಸ್ತದೆ ಹಾಗಾಗಿ ಗಾಳಿಯನ್ನು ಪೂರ್ಣವಾಗಿ ಹೊರತೆಗೆದ್ರೆ ಕರಗಂಟೆಯ ಧ್ವನಿ ಕೇಳಿಸೋದೇ ಇಲ್ಲ ಹಾಗಾಗಿ ನಮ್ಮ ತೀರ್ಮಾನ ಏನು ತೆಗೆದುಕೋಬೋದು ಅಂತ ಹೇಳಿದ್ರೆ ನಿರ್ವಾತದಲ್ಲಿ ಶಬ್ದ ಪ್ರಸಾರ ಆಗೋದಿಲ್ಲ ಶಬ್ದದ ಪ್ರಸರಣೆಗೆ ಮಾಧ್ಯಮದ ಅವಶ್ಯಕತೆ ಇದ್ದೇ ಇರುತ್ತೆ ಸೊ ಮಾಧ್ಯಮದ ಅವ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ರೀತಿಯ ಶಬ್ದ ಮೂವ್ ಆಗೋದೇ ಇಲ್ಲ ಚಲಿಸೋದೇ ಇಲ್ಲ ನೆಕ್ಸ್ಟ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಒಂದೇ ಪ್ರಶ್ನೆ ಅದರಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ ಸಬ್ ಕ್ವಶನ್ಸು ಹನ್ನೆರಡನೇದು ಕೆಲಸ ಎಂದರೇನು ಕೆಲಸದ ಏಕಮಾನ ನೆಕ್ಸ್ಟ್ ಬಿ ಕ್ವಶನ್ನು ನಲವತ್ತು ಕೆ ಜಿ ರಾಶಿ ಇರುವ ಒಂದು ಕಾಯವನ್ನು ನೆಲದಿಂದ ಐದು ಮೀಟರ್ ಎತ್ತರಕ್ಕೆ ಏರಿಸಿದಾಗ ಅದರ ಪ್ರಚನ ಶಕ್ತಿ ಎಷ್ಟು ಆ ಕಾಯವನ್ನು ಸ್ವತಂತ್ರವಾಗಿ ಬೀಳುವಂತೆ ಮಾಡಿದೆ ಅದು ಅರ್ಧ ಮಾರ್ಗ ಕ್ರಮಿಸಿದಾಗ ಉಂಟಾಗುವ ಚಲನಶಕ್ತಿಯನ್ನು ಕಂಡುಹಿಡಿ ಕಾಯ್ದ ಮೇಲೆ ಬಲಪ್ರಯೋಗ ಮಾಡಿದಾಗ ಕಾಯ್ದ ಸ್ಥಾನದಲ್ಲಿ ಆಗುವ ಬದಲಾವಣೆಯ ದರವನ್ನೇ ಕೆಲಸ ಅಂತೀವಿ ಏಕಮಾನ ಡಬ್ಲ್ಯೂ ಅದನ್ನು ನಾವು ಜೌಲಿಂದ ನಾವು ಕೆಲಸವನ್ನ ಕಲಿಸಿದ ಏಕಮಾನ ಜೌಲ್ ಆಗಿರುತ್ತೆ ಮಕ್ಕಳ ಸೊ ನೆಕ್ಸ್ಟ್ ಅಲ್ಲಿ ನಮಗೆ ರಾಶಿ ಕೊಟ್ಟಿದ್ದಾರೆ ಎತ್ತರ ಕೊಟ್ಟಿದ್ದಾರೆ ಜಿ ಟೆನ್ ಮೀಟರ್ ಪರ್ ಸೆಕೆಂಡ್ ಅದು ನಮಗೆ ಗೊತ್ತು ಇದು ತಗೋಬಹುದು ಹಾಗಾಗಿ ಪ್ರಚನ ಶಕ್ತಿ ಅಂತ ಹೇಳಿದ್ರೆ ಎಮ್ ಜಿ ಎಚ್ ಸೊ ಅಲ್ಲಿಗೆ ಫಾರ್ಟಿ ಇಂಟು ಟೆನ್ ಇಂಟು ಫೈವ್ ಮಾಡಿದರೆ ಟು ಟೂ ತೌಸಂಡ್ ಜೌಲ್ ಆಗುತ್ತೆ ಹಾಗಾಗಿ ಪ್ರಚನ ಶಕ್ತಿ ಅಷ್ಟಾಗಿದೆ ಸೊ ಹಾಗಾಗಿ ಶಕ್ತಿ ಮತ್ತು ಪೊಟೆನ್ಷಿಯಲ್ ಎನರ್ಜಿ ಎರಡೂ ಸಹ ಪೊಟೆನ್ಷಿಯಲ್ ಎನರ್ಜಿ ಕೈನಟಿಕ್ ಎನರ್ಜಿ ಟು ಪೊಟೆನ್ಷಿಯಲ್ ಎನರ್ಜಿ ಪ್ಲಸ್ ಕೈನೆಟಿಕ್ ಎನರ್ಜಿ ಸೊ ಇದು ಏನಾಗಿರುತ್ತೆ ಝೀರೋ ಪ್ಲಸ್ ಟೂ ಟು ಕೆ ಇ ಎಫ್ ಪ್ಲಸ್ ಎಮ್ ಜಿ ಎಚ್ ಟು ಸೊ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಇ ಎಫ್ ಪೊಟೆನ್ಷಿಯಲ್ ಎನ ಕೈನೆಟಿಕ್ ಎನರ್ಜಿ ಎಷ್ಟು ಬಂದಿರುತ್ತದೆ ತೌಸಂಡ್ ಜೌಲು ಆಗುತ್ತೆ ಸೊ ಈ ರೀತಿಯ ಲೆಕ್ಕವನ್ನು ನೀವು ಬಿಡಿಸ್ಬೇಕಾಗುತ್ತೆ ಮಕ್ಕಳ ನೆಕ್ಸ್ಟ್ ಆರನೇ ಪ್ರಶ್ನೆ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಹನ್ನೆರಡನೇ ಅಲ್ಲಿ ಮೂರು ಸಬ್ ಕ್ವಶನ್ಸ್ ಇದಾವೆ ಮಕ್ಳ ನೋಡಿ ನಿಮಗೆ ಇಲ್ಲಿ ಕ್ವಶನ್ಸ್ ಅನ್ನ ಕೊಟ್ಟಿದ್ದೀನಿ ಚಲಿಸುತ್ತಿರುವಂತಹ ಬಸ್ಗೆ ತಕ್ಷಣ ಬ್ರೇಕ್ ಹಾಕಿದಾಗ ಅದು ನಿಶ್ಚಲ ಸ್ಥಿತಿಗೆ ಬರುವಾಗ ನಾವು ಮುಂದಕ್ಕೆ ಬಾಗುತ್ತೇವೆ ಅದು ಚಲಿಸಲು ಆರಂಭಿಸಿದಾಗ ಹಿಂದಕ್ಕೆ ಬಾಗುತ್ತೇವೆ ಏಕೆ ಬಿ ಪ್ರಶ್ನೆ ವೇಗವಾಗಿ ಚಲಿಸುತ್ತಿರುವ ಕ್ರಿಕೆಟ್ ಬಾಲನ್ನು ಕ್ಯಾಚ್ ಇಳಿದಾಗ ಮೈದಾನದಲ್ಲಿರುವ ವ್ಯಕ್ತಿಯ ಕೈ ಬಾಲಿನ ಜೊತೆಗೆ ಹಿಂದಕ್ಕೆ ಚಲಿಸಲು ಕಾರಣವೇನು ಒಂದು ಉದಾಹರಣೆಯೊಂದಿಗೆ ನ್ಯೂಟನ್ ಚಲನೆಯ ಮೂರನೇ ನಿಯಮವನ್ನು ತಿಳಿಸಿ ಬ್ರೇಕ್ ಹಾಕಿದಾಗ ಏನಾಗುತ್ತೆ ಹೇಳಿದ್ರೆ ಸ್ಥಿತಿ ಬದಲಾವಣೆಗಾಗಿ ಯಾವುದೇ ಬಾಹ್ಯಬಲ ಪ್ರಯೋಗವಾಗದ ಹೊರತು ಕಾಯವು ನಿಶ್ಚಲ ಸ್ಥಿತಿಯಲ್ಲೇ ಸರಳ ರೇಖೆಯಲ್ಲಿಯೇ ಏಕರೂಪ ವೇಗದಲ್ಲಿ ಚಲನೆಯಲ್ಲಿ ಮುಂದುವರಿತದೆ ಬ್ರೇಕ್ ಹಾಕಿದಾಗ ಬಸ್ ನಮ್ಮ ದೇಹದ ಭಾಗವು ಜಡತ್ವದ ಕಾರಣ ಮುನ್ನ ಇದ್ದ ಸ್ಥಿತಿಯಲ್ಲೇ ಮುಂದುವರಿತೇವೆ ಬಸ್ಸು ಹೊರಟಾಗ ಅದಕ್ಕೆ ಸಂಪರ್ಕದಲ್ಲಿರುವ ನಮ್ಮ ಪಾದಗಳು ಚಲನೆಯನ್ನು ಪಡಿತವೆ ಆದರೆ ಬಸ್ಸಿನ ಸಂಪರ್ಕ ಜೊತೆ ಸಂಪರ್ಕದಲ್ಲಿ ಇಲ್ಲದ ಭಾಗವು ತನ್ನ ಜಡತ್ವದ ಕಾರಣ ಆ ಚಲನೆಯನ್ನು ವಿರೋಧಿಸ್ತದೆ ನೆಕ್ಸ್ಟು ಏನಕ್ಕೆ ಕ್ಷೇತ್ರ ಪಾಲಕರು ಅಂಗೈಗೆ ಬಾಲನ್ನು ಹಿಡಿದಾಗ ಹಿಂದೆ ಮುಂದೆ ಚಲಿಸ್ತಾರೆ ಮತ್ತು ಅವ್ರ ಕೈಗೆ ಏನಕ್ಕೆ ನೋವಾಗುತ್ತೆ ಅಂತೇಳಿ ಅದಕ್ಕೂ ಸಹ ನಾನು ಇಡ್ರಿ ಕಂಪ್ಲೀಟ್ ಆನ್ಸರ್ನ ಕೊಟ್ಟಿದ್ದೀನಿ ಮಕ್ಕಳ ಡಿಸ್ಪ್ಲೇ ಮಾಡಿದೀನಿ ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಳಿ ನೆಕ್ಸ್ಟ್ ನ್ಯೂಟನ್ಸ್ ತರ್ಡ್ ಲಾಗಿ ಒಂದು ಎಕ್ಸಾಂಪಲ್ ಕೇಳಿದಾರೆ ಸೊ ನ್ಯೂಟನ್ಸ್ ತರ್ಡ್ ಲಾ ಏನಪ್ಪಾ ಅಂದ್ರೆ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತೆ ವಿರುದ್ಧವಾದ ಪ್ರತಿಕ್ರಿಯೆ ಇರ್ತದೆ ಉದಾಹರಣೆಗೆ ಬಂದೂಕಿನಿಂದ ಗುಂಡು ಹಾರಿಸುವುದು ಒಂದು ಉದಾಹರಣೆ ಆಗಿದೆ ಅರ್ಥ ಆಗ್ತಿದೆಯಾ ಸೊ ಇದಿಷ್ಟು ಮಕ್ಕಳ ನಿಮಗೆ ಭೌತ ವಿಜ್ಞಾನಕ್ಕೆ ಬಂದಂಥದ್ದು ರಸಾಯನ ವಿಜ್ಞಾನಕ್ಕೆ ಬಂದಾಗ ಇಲ್ಲೂ ಸಹ ಎರಡು ಮಲ್ಟಿಪಲ್ ಚಾಯ್ಸ್ ಇದಾವೆ ಹದಿನಾಲ್ಕನೇ ಪ್ರಶ್ನೆದು ಕಾರ್ಬನ್ ಡೈಆಕ್ಸೈಡ್ ನ ಶುಷ್ಕ ಮಂಜುಗೆಡ್ಡೆ ಆಗುವುದು ಯಾವಾಗ ಅಂದ್ರೆ ಅದನ್ನ ಅತಿ ಹೆಚ್ಚಿನ ಒತ್ತಡ ಮತ್ತೆ ಕಡಿಮೆ ತಾಪದಲ್ಲಿ ಆಗಿದಾಗ ಅದು ಡ್ರೈ ಐಸ್ ಕ್ಯೂಬ್ ಆಗುತ್ತೆ ನೆಕ್ಸ್ಟ್ ಕೆಳಗಿನವುಗಳಲ್ಲಿ ಶುದ್ಧ ವಸ್ತುವಿಗೆ ಉದಾಹರಣೆ ಅದು ಆಮ್ಲಜನಕ ಶುದ್ಧ ವಸ್ತುವಿಗೆ ಒಂದು ಉದಾಹರಣೆಯಾಗಿರುತ್ತೆ ನೆಕ್ಸ್ಟ್ ಇಲ್ಲಿ ನಾಲ್ಕು ಕ್ವಶನ್ಸ್ ಇದಾವೆ ಮಕ್ಕಳ ಹದಿನಾರನೇ ಪ್ರಶ್ನೆ ವಿಸರಣೆ ಎಂದರೇನು ಸೊ ವಿಸರಣೆ ಅಂತ ಹೇಳಿದ್ರೆ ವಸ್ತುಗಳು ಅಧಿಕ ಸಾಂದ್ರತೆಯ ಪ್ರದೇಶದಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ಬೈ ಮಿಸ್ಟೇಕ್ ಆಗಿ ಸಾರಥಿ ಆಗಿದೆ ಸೊ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ಸಹಜವಾಗಿ ಚಲಿಸುವಂತಹ ಕ್ರಿಯೆಯನ್ನ ವಿಸರಣಿ ಅಂತ ಹೇಳಿ ಕರಿತೀವಿ ನೆಕ್ಸ್ಟ್ ರಕ್ತದಿಂದ ಕೆಂಪು ರಕ್ತ ಕಣವನ್ನ ಬೇರ್ಪಡಿಸುವ ತಂತ್ರಜ್ಞಾನವನ್ನ ಏನಂತ ಹೇಳಿ ಕರಿತೇವೆ ಅಂದ್ರೆ ವರ್ಣರೇಖನ ವಿಧಾನ ನೆಕ್ಸ್ಟ್ ಹದಿನೆಂಟನೆಯ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ವೇಲನ್ಸಿಯನ್ನ ಬರೆಯಿರಿ ಸೋಡಿಯಂ ಮತ್ತೆ ಜಲಜನಕ ಸೊ ಸೋಡಿಯಂದು ವೇಲನ್ಸಿ ಎಷ್ಟಿದೆ ಅಂತ ಹೇಳಿದ್ರೆ ಒಂದು ಅದೇ ರೀತಿ ಜಲಜನಕದ ವೇಲೆನ್ಸಿ ಒಂದು ಸೊ ಹಾಗಾಗಿ ಅವುಗಳ ಎರಡರ ವೇಲೆನ್ಸಿನೂ ಎಷ್ಟಾಗಿರ್ತವೆ ಒಂದೇ ಆಗಿರುತ್ತೆ ನೆಕ್ಸ್ಟ್ ವಾಯು ಮಾಲಿನ್ಯವನ್ನು ತಡೆಗಟ್ಟುವ ಎರಡು ಚಟುವಟಿಕೆಗಳನ್ನು ತಿಳಿಸಿ ಸೊ ಜನವಸತಿ ಪ್ರದೇಶಗಳಿಂದ ಕಾರ್ಖಾನೆಗಳನ್ನು ಪ್ರತಿನಿಧಿಸಿ ನಿರ್ದಿಷ್ಟ ಪ್ರದೇಶಕ್ಕೆ ಸೀಮಿತಗೊಳಿಸುವುದರಿಂದ ನೀರಿನ ಮೂಲಗಳನ್ನು ಜಮೀನುಗಳನ್ನ ಮತ್ತೆ ಫಲವತ್ತಾದ ಭೂಪ್ರದೇಶವನ್ನು ಸ್ವಲ್ಪ ಮಟ್ಟಿಗೆ ಮಾಲಿನ್ಯದಿಂದ ರಕ್ಷಿಸಬಹುದು ಸೊ ಇದಿಷ್ಟು ಒಂದು ಅಂಕದ ಪ್ರಶ್ನೆಗಳು ನೆಕ್ಸ್ಟ್ ಎರಡು ಅಂಕಕ್ಕೆ ಇಪ್ಪತ್ತನೇ ಪ್ರಶ್ನೆ ಕೆಳಗಿನ ವಸ್ತುಗಳ ಅಣುಸೂತ್ರವನ್ನು ಬರೆಯಿರಿ ಸೋಡಿಯಂ ಕಾರ್ಬೋನೇಟ್ ಅಲ್ಯೂಮಿನಿಯಂ ಕ್ಲೋರೈಡ್ ಕ್ಯಾಲ್ಸಿಯಂ ಸಲ್ಫೈಟ್ ಪೊಟ್ಯಾಷಿಯಮ್ ಆಕ್ಸೈಡ್ ಸೊ ಇದಿಷ್ಟಕ್ಕೂ ನಾನು ಇಲ್ಲಿ ಅಣುಸೂತ್ರವನ್ನು ನಿಮಗೆ ಕೊಟ್ಟಿದ್ದೀನಿ ಮಕ್ಕಳ ಇವುಗಳ ಅನುಸೂತ್ರವನ್ನು ನೀವು ಅಭ್ಯಾಸ ಮಾಡ್ಕೊಳ್ಬೇಕು ಯಾಕೆಂದರೆ ಎಕ್ಸಾಮ್ ಅಲ್ಲಿ ಯಾವನ್ನ ಕೇಳ್ತಾರೆ ಅಂತ ಹೇಳಿ ಗೊತ್ತಿರೋದಿಲ್ಲ ಹಾಗಾಗಿ ಇಷ್ಟನ್ನು ನಾನು ಇಲ್ಲಿ ಏನು ಕೊಟ್ಟಿದ್ದೀನಿ ಮಕ್ಕಳ ಯಾವ ರೀತಿ ನೀವು ಬರೀಬೇಕು ಅನ್ನೋದು ಸಹ ನಾನು ನಿಮಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ ಇದಿಷ್ಟನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಳಿ ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ ಲೋಹ ಮತ್ತು ಅಲೋಹಗಳಿಗಿರುವ ವ್ಯತ್ಯಾಸವನ್ನು ತಿಳಿಸಿ ಸೊ ಲೋಹಗಳು ಒಳಪನ ಹೊಂದಿವೆ ಲೋಹಗಳು ಶಾಖ ಮತ್ತೆ ವಿದ್ಯುತ್ ವಾಹಕಗಳು ತನ್ಯ ಮತ್ತೆ ಕುಟ್ಯ ಗುಣವನ್ನು ಹೊಂದಿವೆ ವಿಶಿಷ್ಟ ಲೋಹೀಯ ಶಬ್ದವನ್ನು ಹೊಂದಿವೆ ಉದಾಹರಣೆಗೆ ಚಿನ್ನ ಬೆಳ್ಳಿ ತಾಮ್ರ ಇವೆಲ್ಲ ಲೋಹಗಳಿಗೆ ಬಂದರೆ ಅಲೋಹಗಳು ಒಳಪನ್ನು ಹೊಂದಿರೋದಿಲ್ಲ ಶಾಖ ಮತ್ತು ವಿದ್ಯುತ್ನ ದುರ್ಬಲ ವಾಹಕಗಳು ತನ್ಯತೆ ಮತ್ತು ಕುಟ್ಯತೆ ಹೊಂದಿಲ್ಲ ವಿಶಿಷ್ಟ ಲೋಹೀಯ ಶಬ್ದ ಹೊಂದಿಲ್ಲ ಉದಾಹರಣೆಗೆ ಆಕ್ಸಿಜನ್ ಅಯೋಡಿನ್ ಹೈಡ್ರೋಜನ್ ಕಾರ್ಬನ್ ಇವುಗಳೆಲ್ಲ ಅಲೋಹಗಳಿಗೆ ಉದಾಹರಣೆಗಳಾಗ್ತವೆ ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ ರುದರ್ ಫೋರ್ಡ್ ಪರಮಾಣು ಮಾದರಿಯ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ ಸೊ ರುದರ್ ಫೋರ್ಡ್ ಅವರು ಪರಮಾಣು ಬೀಜ ಕೇಂದ್ರ ಮಾದರಿಯನ್ನು ಮಂಡಿಸ್ತಾರೆ ಅದು ಈ ಕೆಳಗಿನ ಗುಣಲಕ್ಷಣಗಳನ್ನು ಹೊಂದಿದೆ ಸೊ ಯಾವೆಲ್ಲ ಗುಣಲಕ್ಷಣಗಳನ್ನು ಹೊಂದಿದಾವೆ ಧನಾವೇಶವನ್ನು ಹೊಂದಿದ್ದಾವೆ ಅದನ್ನ ನ್ಯೂಕ್ಲಿಯಸ್ ಅಂತ ಹೇಳಿ ಕರೀತಾರೆ ಅದು ಬೀಜ ಕೇಂದ್ರದಲ್ಲಿ ಕೇಂದ್ರೀಕೃತವಾಗಿದೆ ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ ಸುತ್ತ ಸುತ್ತುತ್ತಾ ಇರುತ್ತೆ ಪರಮಾಣುವಿನ ಗಾತ್ರಕ್ಕೆ ಹೋಲಿಸಿದರೆ ನ್ಯೂಕ್ಲಿಯಸ್ ಗಾತ್ರ ತುಂಬಾ ಚಿಕ್ಕದು ಇದಿಷ್ಟು ಅದರ ಗುಣಲಕ್ಷಣಗಳು ಅಂತೇಳಿ ನಾವು ತಿಳಿಸ್ಕೊಡ್ಬೋದು ನೆಕ್ಸ್ಟ್ ಇಪ್ಪತ್ತ್ ಮೂರನೇ ಪ್ರಶ್ನೆ ಚಿತ್ರವನ್ನು ವೀಕ್ಷಿಸಿ ಎ ಬಿ ಸಿ ಡಿ ಇ ಎಫ್ಗಳಲ್ಲಿ ಆಗುವಂತಹ ಸ್ಥಿತಿ ಬದಲಾವಣೆಗಳನ್ನ ತಿಳಿಸಲಿಕ್ಕೆ ಹೇಳಿದ್ದಾರೆ ಸೊ ಇಲ್ಲಿ ನೋಡಿ ಮಕ್ಕಳ ಇಲ್ಲಿ ಘನ ಇರೋದು ದ್ರವ ಹಾಕ್ತಾ ಇದೆ ಅಂದರೆ ಇಲ್ಲಿ ದ್ರವಣ ಆಗಿದೆ ಮತ್ತೆ ಅಲ್ಲಿಂದ ಇಲ್ಲಿಗೆ ಬರ್ತಾ ಇರೋದೇನು ಘನೀಕರಣ ಇದು ದ್ರವಣ ಇದು ಘನೀಕರಣ ಆಗಿರುತ್ತೆ ಸೊ ಬಿ ಬಂದರೆ ಆವೀಕರಣ ಸಿ ಬಂದರೆ ಸಾಂದ್ರೀಕರಣ ನೆಕ್ಸ್ಟು ಎಫ್ಗೆ ನಾವು ಉತ್ಪತನ ಅಂತ ಹೇಳಿ ಕರಿತೀವಿ ಅದೇ ರೀತಿ ಈ ಪ್ಲೇಸಲ್ಲಿ ಉತ್ಪತನ ಅಂತ ಹೇಳಿ ಕರಿತೀವಿ ಅರ್ಥ ಆಗ್ತಾ ಇದೆಯಾ ಸೊ ಇದನ್ನ ಕಲ್ತ್ಕೊಳ್ಳಿ ತುಂಬಾ ಬಾರಿ ಕೇಳ್ತಿದ್ದಾರೆ ಸೊ ಚೆನ್ನಾಗಿ ಅಭ್ಯಾಸ ಮಾಡಿ ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ ದ್ರವಣ ಗುಪ್ತೋಷ್ಣ ಎಂದರೆ ಏನು ಒಂದು ಕೆ ಜಿ ಕಣವನ್ನ ಅದರ ದ್ರವಣ ಬಿಂದುವಿನಲ್ಲಿ ವಾತಾವರಣದ ಒತ್ತಡದಲ್ಲಿ ದ್ರವವಾಗಿ ಪರಿವರ್ತಿಸಲು ಬೇಕಾಗುವ ಉಷ್ಣ ಶಕ್ತಿಯ ಪರಿಮಾಣವನ್ನೇ ದ್ರವಣ ಗುಪ್ತೋಷ್ಣ ಅಂತ ಹೇಳಿ ಕರೆಯುವಂಥದ್ದು ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಮುಂದುವರೆದ ಪ್ರಶ್ನೆ ಇದೆ ಟ್ವೆಂಟಿ ಫೈವ್ ಸೆಂಟಿಗ್ರೇಡ್ ಅನ್ನ ಕೆಲ್ವಿನ್ಗೆ ತ್ರೀ ಸೆವೆಂಟಿ ಕೆಲ್ವಿನ ಸೆಲ್ಶಿಯಸ್ಗೆ ಯಾವ ರೀತಿ ಪರಿವರ್ತಿಸೋದು ಸೊ ಟ್ವೆಂಟಿ ಫೈ ಅನ್ನು ಸೆವೆಂಟಿ ಜೊತೆ ಆ್ಯಡ್ ಮಾಡಿದರೆ ಅದು ಕೆಲ್ವಿನ್ಗೆ ಹೋಗುತ್ತೆ ಅದೇ ತ್ರೀ ಸೆವೆಂಟಿ ತ್ರೀ ಇರೋದನ್ನು ಟೂ ಸೆವೆಂಟಿ ತ್ರೀಯಿಂದ ಕಳೆದ್ರೆ ಅದು ಸೆಲ್ಶಿಯಸ್ಗೆ ಬರುತ್ತೆ ಸೊ ಅದಕ್ಕೂ ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ ಧಾತುವಿನ ಪರಮಾಣು ಸಂಖ್ಯೆ ಹದಿನೇಳು ಆದರೆ ಅದರ ಎಲೆಕ್ಟ್ರಾನ್ ವಿನ್ಯಾಸ ಮತ್ತು ಪರಮಾಣು ಹಂಚಿಕೆಯ ಚಿತ್ರವನ್ನು ಬರೆದು ಎಲ್ ಕವಚಗಳಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳಿವೆ ತಿಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ ಅದನ್ನು ಸಹ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳ ಸೊ ಎಲ್ ಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಸ್ ಇರುತ್ತೆ ಕಂಪ್ಲೀಟಾಗಿ ಅದು ಕ್ಲೋರಿನ್ ನಮಗೆ ಕೊಟ್ಟಿರುವಂಥದ್ದು ಅಭ್ಯಾಸ ಮಾಡಿ ತದನಂತರ ಹತ್ತನೇ ಮೇನದಲ್ಲಿ ಇಪ್ಪತ್ತಾರನೇ ಪ್ರಶ್ನೆ ಕಾರ್ಬನ್ ಡೈಆಕ್ಸೈಡ್ನಲ್ಲಿ ಇರುವ ಕಾರ್ಬನ್ ಮತ್ತು ಆಕ್ಸಿಜನ್ ರಾಶಿ ಅನುಪಾತವನ್ನು ಕಂಡುಹಿಡಿಯಿರಿ ಬಿ ಸಲ್ ಹೈಡ್ರೋಜನ್ ಸಲ್ಫೈಡ್ ಮತ್ತು ಸೋಡಿಯಂ ಆಕ್ಸೈಡ್ನ ಅಣು ಸೂತ್ರ ಬರೆಯಿರಿ ಸಿ ಅಮೋನಿಯಂ ಅಣುವಿನಲ್ಲಿರುವ ಅಣುರಾಶಿಯನ್ನು ಕಂಡುಹಿಡಿಯಿರಿ ಸೊ ಅದಕ್ಕೂ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಇದಿಷ್ಟನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಅದರಲ್ಲಿ ಎಷ್ಟು ಅಣುರಾಶಿ ಇದೆ ಅದನ್ನು ನೀವು ನೀಟಾಗಿ ಬರೆದ್ರೆ ನಿಮಗೆ ಅಂಕಗಳು ನಾಲ್ಕು ಅಂಕ ಸಿಗುತ್ತೆ ನೆಕ್ಸ್ಟ್ ಜೀವ ವಿಜ್ಞಾನಕ್ಕೆ ಬಂದ್ರೆ ಇಲ್ಲೂ ಸಹ ಎರಡು ಮಲ್ಟಿಪಲ್ ಚಾಯ್ಸ್ ಇದೆ ಇಪ್ಪತ್ತೇಳನೇ ಪ್ರಶ್ನೆ ಎರಡಕ್ಕಿಂತ ಹೆಚ್ಚು ಬೆಳೆಗಳನ್ನ ನಿರ್ದಿಷ್ಟ ವಿಧಾನದಲ್ಲಿ ಬೆಳೆಯುವುದನ್ನು ಅಂತರ್ ಬೇಸಾಯ ಅಂತಾರೆ ಚಂದ್ರನಲ್ಲಿ ತಾಪದ ವ್ಯಾಪ್ತಿ ಮೈನಸ್ ತೊಂಬ ನೂರ ತೊಂಬತ್ತು ಡಿಗ್ರಿ ಸೆಲ್ಶಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಶಿಯಸ್ ಇರುವುದಕ್ಕೆ ಇದಕ್ಕೆ ಕಾರಣ ಅಂದ್ರೆ ಅಲ್ಲಿ ವಾತಾವರಣ ಇರೋದಿಲ್ಲ ಮತ್ತೆ ಜರಡಿನಾಳ ಮತ್ತೆ ಸಂಗತಿ ಸಂಗಾತಿ ಜೀವಕೋಶಗಳು ಇರೋದು ಫ್ಲೋಯಂ ಕೋಶದಲ್ಲಿ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಕೆಳಗಿನ ಅವುಗಳಿಗೆ ಉತ್ತರಿಸಿ ಶೀತ ರಕ್ತ ಪ್ರಾಣಿ ಅಂತ ಹೇಳಿದ್ರೆ ಏನು ಪ್ರಾಣಿಯ ದೇಹದ ತಾಪವು ವಾತಾವರಣದ ತಾಪದೊಂದಿಗೆ ಬದಲಾಗುತ್ತಿದ್ದರೆ ಅಂತಹದನ್ನ ಪ್ರಾಣಿಗಳು ಅಂತೀವಿ ಮೂವತ್ತೊಂದನೇದು ಪತ್ರರಂಧ್ರದ ಕಾರ್ಯ ಏನು ಅಂತ ಕೇಳಿದರೆ ವಾತಾವರಣದಿಂದ ಅನಿಲಗಳ ವಿನಿಮಯ ಪ್ರಕ್ರಿಯೆ ಮಾಡ್ತದೆ ಮತ್ತೆ ಬಾಷ್ಪ ವಿಸರ್ಜನೆ ಅಂದರೆ ನೀರಾವಿಯ ರೂಪದಲ್ಲಿ ಸಸ್ಯ ದೇಹದಿಂದ ನೀರಿನ ನಷ್ಟವಾಗುವಿಕೆಯನ್ನು ತಡೆಗಟ್ಟದದು ಸೊ ಇದು ಕೂಡ ಪತ್ರರಂಧಗಳ ಮೂಲಕವೇ ನಡೀತದೆ ನೆಕ್ಸ್ಟ್ ನಮಗೆ ಮೂವತ್ತ ಎರಡನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ ಪ್ರೊಕ್ಯಾರಿಯೋಡ್ ಜೀವಕೋಶ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಸೊ ಅಂದರೆ ನಮಗಿಲ್ಲಿ ಇಲ್ಲಿ ಬ್ಯಾಕ್ಟೀರಿಯಾದ ಚಿತ್ರವನ್ನು ಕೇಳಿದ್ದಾರೆ ಮಕ್ಳ ಅದನ್ನ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ ಅದನ್ನು ಸಹ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ ಅವ್ರು ಕೇಳಿರೋದು ಕೋಶ ಭಿತ್ತಿ ಮತ್ತೆ ನ್ಯೂಕ್ಲಿಯೈಡ್ ಎರಡನ್ನ ಗುರುತಿಸಲಿಕ್ಕೆ ಗುರುತಿಸಿ ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ ಅಮಿಬಾ ಚಿತ್ರ ಮಿಥ್ಯಪಾದ ಮತ್ತೆ ಆಹಾರದ ರಸದಾನಿ ಕೇಳಿದರೆ ಆ ಚಿತ್ರವನ್ನ ಕೊಟ್ಟಿದ್ದೀನಿ ಅಭ್ಯಾಸ ಮಾಡಿ ಮೂವತ್ನಾಲ್ಕನೇದು ನ್ಯೂರಾನ್ ಚಿತ್ರ ಬರೆದು ಗುರುತಿಸಿ ಕೋಶಕಾಯ ಮತ್ತೆ ನರ ತುದಿ ವೆರಿ ಇಂಪಾರ್ಟೆಂಟ್ ಇದನ್ನ ನಿಮ್ಮ ಮಾಡೆಲ್ ಸಹ ಕೇಳಿದ್ರು ಅಭ್ಯಾಸ ಮಾಡ್ಕೊಳ್ಳಿ ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ ಸಾಂಕ್ರಾಮಿಕ ರೋಗಗಳು ಮತ್ತು ಸಾಂಕ್ರಾಮಿಕವಲ್ಲದ ರೋಗಗಳಿಗಿರುವ ವ್ಯತ್ಯಾಸ ಬಿ ಪ್ರಶ್ನೆ ರೋಗಗಳನ್ನು ಹರಡುವ ಸಾಮಾನ್ಯ ವಿಧಗಳನ್ನು ಹೆಸರಿಸಿ ಸೊ ಸಾಂಕ್ರಾಮಿಕ ಸೂಕ್ಷ್ಮ ರೋಗ ಸಾಂಕ್ರಾಮಿಕ ರೋಗ ಅಂದ್ರೆ ಸೂಕ್ಷ್ಮ ಜೀವಿಗಳ ತಕ್ಷಣದ ಕಾರಣದಿಂದ ಉಂಟಾಗುವಂಥದ್ದು ಉದಾಹರಣೆಗೆ ಶೀತ ಕೆಮ್ಮು ಮಲೇರಿಯಾ ಕಾಲರಾಗಿರುತ್ತೆ ಸಾಂಕ್ರಾಮಿಕವಲ್ಲದ ರೋಗ ಅಂದ್ರೆ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡದ ಸೂಕ್ಷ್ಮ ಜೀವಿಗಳ ತಕ್ಷಣದ ಕಾರಣವಾಗದ ರೋಗಗಳಿಗೆ ಸಾಂಕ್ರಾಮಿಕವಲ್ಲದ ರೋಗ ಅಂತೀವಿ ಸಕ್ಕರೆ ಕಾಯಿಲೆ ಕ್ಯಾನ್ಸರ್ ಇವೆಲ್ಲ ಅದಕ್ಕೆ ಉದಾಹರಣೆಯಾಗಿರುತ್ತೆ ರೋಗಗಳು ಹರಡುವ ಸಾಮಾನ್ಯ ವಿಧಗಳು ಯಾವ್ಯಾವಪ್ಪ ಅಂದರೆ ಒಂದು ಗಾಳಿಯಿಂದ ಕಲುಷಿತ ನೀರಿನಿಂದ ಕಲುಷಿತ ಆಹಾರ ಸೇವನೆಯಿಂದ ಸೋಂಕಿತ ವ್ಯಕ್ತಿಯ ನೇರ ಸಂಪರ್ಕ ಮತ್ತು ಪರೋಕ್ಷ ಸಂಪರ್ಕ ಲೈಂಗಿಕ ಸಂಪರ್ಕದಿಂದ ಸೊಳ್ಳೆ ಮತ್ತು ಕೀಟಗಳಿಂದ ರೋಗಗಳು ಹರಡುವ ಸಾಧ್ಯತೆಗಳು ಇರ್ತವೆ ಅರ್ಥ ಆಗಿದೆಯಲ್ಲ ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆಗೆ ಹೋಗೋಣ ಶೇಖರಣಾ ಸಮಯದಲ್ಲಿ ಧಾನ್ಯಗಳ ನಷ್ಟಕ್ಕೆ ಕಾರಣವಾಗಬಹುದಾದ ಅಂಶ ಯಾವುವು ನೆಕ್ಸ್ಟ್ ಬಿ ಅಲ್ಲಿ ವಾಯು ಮಾಲಿನ್ಯ ಎಂದರೇನು ಅದರಿಂದ ಉಂಟಾಗುವ ಎರಡು ತೊಂದರೆಗಳೇನು ಅಂತ ಕೇಳಿದಾರೆ ಸೊ ಅದಕ್ಕೂ ನಾನು ನಿಮಗೆ ಸಂಪೂರ್ಣವಾಗಿ ನೋಡಿ ಮಕ್ಕಳ ನೀಟಾಗಿ ಆನ್ಸರನ್ನು ಕೊಟ್ಟಿದ್ದೀನಿ ವಿಡಿಯೋನ ಡಿಸ್ಪ್ಲೇ ಪಾಸ್ ಮಾಡಿಕೊಂಡು ನೀವು ಆನ್ಸರ್ಸನ್ನು ಬರ್ಕೊಳ್ಳಿ ಅರ್ಥ ಆಗಿದೆಯಲ್ಲ ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ ಇಲ್ಲಿ ಕಶೇರುಕ ವರ್ಗಗಳನ್ನ ಹೆಸರಿಸಿ ಅಂತ ಕೊಟ್ಟಿದ್ದಾರೆ ಕೆಳಗಿನವುಗಳಲ್ಲಿ ಸೊ ಮತ್ತೆ ಇಲ್ಲಿ ಅಕಶೇರುಕ ವರ್ಗಗಳನ್ನ ಹೆಸರಿಸಿ ಸೊ ಇವು ಯಾವ್ಯಾವ ವರ್ಗಕ್ಕೆ ಬರ್ತವೆ ಅದನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ ಸೊ ಇಲ್ಲಿ ನಿಮ್ಗೆ ಆನ್ಸರ್ ಕೊಟ್ಟಿದ್ದೀನಿ ಸಮುದ್ರ ಕುದುರೆಗಳು ಮೀನುಗಳಿಗೆ ಬರ್ತವೆ ನೆಕ್ಸ್ಟ್ ಬಾವಲಿ ಸಸ್ತನಿಗಳಿಗೆ ಬರ್ತವೆ ಆಮೆ ಸರಿಸೃಪಗಳಿಗೆ ಆಸ್ಟ್ರಿಚ್ ಪಕ್ಷಿಗಳಿಗೆ ಬರ್ತವೆ ಜಲ್ಲಿ ಫಿಶ್ ಕುಟುಕು ಕಣವಂತಗಳು ನಕ್ಷತ್ರ ಮೀನು ಕಂಟಕ ಚರ್ಮಿಗಳು ಜೇಡ ಸಂಧಿಪದಿಗಳು ಆಕ್ಟೋಪಸ್ ಮೃದ್ವಂಗಿಗಳಿಗೆ ಬರ್ತವೆ ಅರ್ಥ ಆಗ್ತಿದೆಯಲ್ಲ ನೆಕ್ಸ್ಟ್ ನಾವು ಲಾಸ್ಟ್ ಕ್ವಶನ್ ಗೆ ಹೋಗೋಣ ಮಕ್ಕಳ ಯಾವುದಾದರೂ ಎರಡು ಸೋಂಕು ನಿವಾರಕ ವಿಧಾನವನ್ನ ಹೆಸರಿಸಿ ವರ್ಣತಂತುಗಳ ಕಾರ್ಯವನ್ನ ಬರೆಯಿರಿ ಏಕದಳ ಮತ್ತೆ ದ್ವಿದಳಗಳಿಗಿರುವ ವ್ಯತ್ಯಾಸ ಓಕೆನಾ ಸೊ ಇಲ್ಲಿ ನಮಗೆ ವೈಯಕ್ತಿಕ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದು ಲಸಿಕೆ ಹಾಕೊಳ್ಳೋದ್ರಿಂದ ಯಾವುದೇ ಕಾಯಿಲೆಗಳು ಬರಲ್ಲ ಸೊ ವರ್ಣತಂತುವಿನ ಕಾರ್ಯ ಏನಂದ್ರೆ ತಂದೆ ತಾಯಿಗಳಿಂದ ಮುಂದಿನ ಪೀಳಿಗೆಗೆ ವರ್ಗಾವಣೆಗೊಳ್ಳುವ ಅನುವಂಶೀಯ ಗುಣಗಳನ್ನ ಡಿ ಎನ್ ಎ ರೂಪದಲ್ಲಿ ಹೊಂದಿರ್ತದೆ ಏಕದಳ ಅಂದರೆ ಒಂದೇ ಬೀಜದಳ ಸಸ್ಯ ಹೊಂದಿರುವಂಥದ್ದು ಭತ್ತ ರಾಗಿ ದ್ವಿದಳ ಅಂತ ಹೇಳಿದರೆ ಎರಡು ಬೀಜದಳಗಳುಳ್ಳ ಬೀಜಗಳು ಉದಾಹರಣೆಗೆ ಅವರೆಕಾಳು ಬೇಳೆಕಾಳು ಸೊ ಇದಿಷ್ಟು ಅರ್ಥ ಆಗಿದೆಯಲ್ಲ ಸೊ ಇದು ಇಲ್ಲಿಗೆ ನಿಮಗೆ ಸಂಪೂರ್ಣವಾಗಿ ಈ ಒಂದು ಅಭ್ಯಾಸ ಪತ್ರಿಕೆ ಕಂಪ್ಲೀಟ್ ಆಗುತ್ತೆ ಸೊ ಹೆಚ್ಚಿನ ವೀಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ